ಯಾಕೆ ಬಾ ಹತ್ತುವರೆ ಹತ್ತುವರೆ ಒಂದೊಂದು ಆದವು ನೋಡಿ. ನಾಲ್ಕು ಮರಿ ಇದಾವೆ ಅದು. ಯಾಕೆ ಒಂದ್ಸ ಗೊಂಬ ಶಿವಮೊಗ್ಗ ಅಲ್ಲೇ. ಹತ್ತುವರೆ ಒಂದೊಂದು ಆದವು ನೋಡಿ, ಮರಿ ಚೆನ್ನಾಗಿದಾವೆ. ಹತ್ತುವರೆ ಒಂದೊಂದು ಆದವು ನೋಡಿ, ಮರಿ ಚೆನ್ನಾಗಿದಾವೆ. ಸಾವಿರಕ್ಕೆ ಆದವು ನೋಡಿ, ಆರು ಸಾವಿರಕ್ಕೆ ಮರಿ. ಅಣ್ಣ ಸಾಕಕ್ಕ ಅಣ್ಣ, ಆರು ಸಾವಿರಕ್ಕೆ ಆಯ್ತು ನೋಡಿ. ಎಷ್ಟಕ್ಕಾಯ್ತು? ಒಂಬತ್ತುವರೆಗೆ ಆಯ್ತಾ? ಒಂಬತ್ತುವರೆ ಸಾವಿರಕ್ಕೆ ಆಯ್ತು ನೋಡಿ. ಜೋಳ ಮರಿ ಮರಿ ಚೆನ್ನಾಗೈತೆ. ಹಣೆ ಚಿಕ್ಕಿ ಬಿಳ್ಕಾಲು. ಒಂಬತ್ತುವರೆ. ಈಶ್ವರ ಈಶ್ವರ ಅವ್ರಿಗೆ ಆಯ್ತು ನೋಡಿ ಒಂಬತ್ತುವರೆ. ವ್ಯಾಪಾರ ಆಯ್ತು ನೋಡಿ. ಎಷ್ಟಾಗತ್ತಪ್ಪಿ?
ಹದಿನೇಳುವರೆ ಕೇಳಕ್ ಕುಂತಾರಣ್ಣ, ಏ ಆಗಿಲ್ಲ.
ಹದಿನೇಳುವರೆ. ಹದಿನೇಳುವರೆಗೆ ಆಯ್ತು ನೋಡಿ ವ್ಯಾಪಾರ, ಹದಿನೇಳುವರೆಗೆ. ಹನ್ನೆರಡುವರೆ, ಹನ್ನೆರಡುವರೆ ಬಂಡೂರು ಬಂದಿದೆ ನೋಡಿ, ಹನ್ನೆರಡುವರೆ ಹೇಳ್ತಿದಾರೆ. ಏನ್ ಹೇಳ್ತೀರ ಹೋತಾ? ಇಪ್ಪತ್ತೊಂದು ಸಾವಿರ. ಅಲ್ಲಿ ಮಾಡತ್ತ ಮರಿಗೆ ಇಪ್ಪತ್ತೊಂದು ಸಾವಿರ ಹೇಳ್ತಾರೆ ನೋಡಿ. ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹೊನ್ನಾಳಿ, Shikaripura.
ಹ್ಞೂ, ಅಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾ.
ಅವು ನಿಮ್ಮವೇನಾ?
ಹಾ.
ಅವು ಏನು ಹೇಳ್ತೀರಾ?
ಹತ್ತೊಂಬತ್ತುವರೆ ಸಾವಿರ.
ಹತ್ತೊಂಬತ್ತು ಸಾವಿರ ಜೋಡಿ.
ಹಾ.
ಒಂಬತ್ತುವರೆ, ಒಂಬತ್ತುವರೆ. ಹನ್ನೆರಡಲ್ಲ, ಹನ್ನೆರಡ ಇದೆ ಹೋತ ಹೋತ್ ಮರಿ ಹನ್ನೆರಡುವರೆ. ಹೆಂಗದು?
ರೇಟ್ ಇನ್ನೂ ಮುಗ್ಸಿಲ್ಲಪ್ಪ, ಇನ್ನು ಎಂಟೂವರೆ ಆಗಿತ್ತು ಆಗಲೇ, ಒಂಬತ್ತು ಒಂಬತ್ತುವರೆಗೆ ಹೋಗ್ಯಾರ.
ಹೌದಾ? ಏನ್ ಹೇಳ್ತೀರ ರೇಟ್? ಹಾಂ, ಹದಿಮೂರುವರೆ.
ದೊಡ್ಡ ರೇಟ್ ಇಂಥವು ದೊಡ್ಡ ಹುಡುಗರು ಹದಿಮೂರು ಹದಿನಾಲ್ಕು ಸಾವಿರ.
ಹೇಳ್ತೀಯಣ್ಣ, ನಾನು ನೋಡಿಲ್ಲ ಅಣ್ಣ.
ಹ್ಞೂ, ಏನು ಹೇಳ್ತೀರ ರೇಟ್?
ಅಲ್ಲ, ಇಂಥ ದೊಡ್ಡ ಹುಡುಗರು ಹದಿಮೂರು ಹದಿನಾಲ್ಕು ಸಾವಿರ.
ಅಲ್ಲ, ನೀನ್ ತಗಬಾ ಮರಿ, ಅದಕ್ಕೆ ಏನ್ ಬೇಕಾರೆ.
ಈಗೇನ್ ಹನ್ನೆರಡುವರೆ ಸಾವಿರ.
ಹಾಂ, ಹನ್ನೆರಡುವರೆ. ಹೈಟ್ ಪೀಸ್ ಇದಾವೆ ನೋಡಿ.
ಸೇಮ್ ಬರ್ರಿ, ಒಂದ್ ಸ್ವಲ್ಪ ದೊಡ್ಡ.
ಲೈವ್ ಐಟ್ ಒಂದು ಆ ಥರ ಒಳ್ಳೆ ಸೈಜ್ ಇದಾವೆ ನೋಡಿ. ಹನ್ನೆರಡುವರೆ ಸಾವಿರ ಒಂದೊಂದು ಹೇಳ್ತದೆ.
ಅವ್ವ ಏನು ಹೇಳ್ತೀರಾ? ಏ ಮವ, ಒಂಬತ್ತು ಸಾವಿರ ಒಂಬತ್ತು ಸಾವಿರ ಒಂದೊಂದು ಹೇಳ್ತಾರೆ ನೋಡಿ. ಹೆಚ್ಚು ಕಮ್ಮಿ ಕೊಡ್ತಾರೆ, ತಗೊಳ್ಬೋದು.
ವಾಯ್ಸ್ ರೆಕಗ್ನೈಸ್ ಆಗುತ್ತಾ?
ಆಗ್ತಿದೆ ನೋಡಿ ವ್ಯಾಪಾರ ಮರಿ.
ಎಷ್ಟೊತ್ತು ಕಾಯ್ಬೇಕು?
ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ.
ಮರಿ ಮುಗಿಸ್ಲಿಲ್ಲ, ಯಾರಿಗೆ ಕೊಡಿಸ್ಲಿಲ್ಲ.
ಏನು ಹೇಳ್ತೀರ ರೈಟ್? ಹಾಂ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಬಂದರೆ ಬಿಡ್ತಾರೆ ಅಂತ ನೋಡಿ. ಹಾಂ, ಏನು ಹೇಳ್ತಿದ್ದೀರಾ? ಎಲ್ಲಿಂದ ಎಲ್ಲಿವರೆಗೂ ಇದೆ?
ಹದಿನೈದು, ಹದಿನಾರು, ಹದಿನೇಳು, ಹದಿಮೂರು, ಹನ್ನೆರಡು.
ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರ. ಅವೇ ಏನು ಹೇಳ್ತಿದ್ದೀರಾ ರೇಟ್? ಇಪ್ಪತ್ತೆರಡು ಸಾವಿರ ಒಂದೊಂದು, ಇಪ್ಪತ್ತೆರಡು ಸಾವಿರ ಒಂದೊಂದು ಹೇಳ್ತಾರೆ ಮರಿ. ಏ ಮರಿಗುರಿನಾ ಏನು? ಮರಿಗುರಿ ಇಪ್ಪತ್ತೆರಡು ಸಾವಿರ ಒಂದೊಂದು. ಓ ರೇಟ್ ಏನು ಹೇಳ್ತಿದ್ದ? ಎಲ್ಲಿ ಎಲ್ಲಿಂದ ಎಲ್ಲಿವರೆಗಿದೆ?
ಅವನ ರೂಪಾಯಿ ಕೊಟ್ಟು ಕೇಳ್ಬೇಕೇನು?
ಹಾಂ,
ಮೂರುವರೆ.
ಹದಿಮೂರುವರೆ ಒಂದೊಂದು, ಹದಿಮೂರುವರೆ ಒಂದೊಂದು. ಕಿತ್ತೇವೆ ನೋಡ್ರಿ. ಏ ಮವ ಮವ ಏನು ಹೇಳ್ತಿದ್ದೀರಾ? ರೇಟ್ ಏನು ಹೇಳ್ತಿದ್ದೀರಾ? ಹದಿನೇಳುವರೆ. ಹದಿನಾಲ್ಕು ಹದಿನೈದು ಸಾವಿರ ಬಂದರೆ ಬಿಡ್ತೀರಾ?
ಹದಿನಾರು ಬಂದ್ರೆ
ಹದಿನಾರು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಮರಿ ಚೆನ್ನಾಗಿದ್ದಾವೆ. ಹದಿನಾರು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಏನು ಹೇಳ್ತಿದ್ಯಾ ಅಪ್ಪಿ? ಏನು ಹೇಳ್ತಿದ್ಯಾ? ಹಾಂ ಮವ, ಏನು ಹೇಳ್ತಿದ್ದೀರಮ್ಮ?
ಹದಿನಾರುವರೆ,
ಹದಿನಾರುವರೆ,
ಹನ್ನೆರಡುವರೆ, ಹದಿಮೂರು, ಹದಿನಾಲ್ಕು, ಹದಿನೈದು.
ಹನ್ನೆರಡರಿಂದ ಹದಿನಾರುವರೆವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಹೆಂಗೊಂದು ಹೇಳ್ತಿದ್ದೀರಾ? ಹತ್ತುವರೆ ಬಂದರೆ ಬಿಡ್ತಾರಂತ ನೋಡಿ. ಹತ್ತುವರೆ ಒಂದೊಂದು ಹೇಳ್ತಿದ್ದಾರೆ.
ವ್ಯಾಪಾರ ಮಾ ನಡೀತಾ ಇದೆ ನೋಡಿ. ಇವ್ರು ಇಪ್ಪತ್ತೈದುವರೆ ಹೇಳ್ತಾರೆ, ಇವ್ರು ಇಪ್ಪತ್ತೆಂಟುವರೆ ಹೇಳ್ತಾರೆ. ಅಪ್ಪೇ ನಾಲ್ಕಲ್ಲ ಇದು? ಹಾಂ, ಏನು ಹೇಳ್ತೀರ ರೇಟು? ಮೂವತ್ತೆರಡುವರೆ. ಏ ಆಟ ಆಟ ಆಯ್ತಾ? ಹೌದಾ? ನಾಲ್ಕಲ್ಲು ಮೂವತ್ತ ಐದು, ಮೂವತ್ತೆರಡೂವರೆ. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀಯ? ಒಂದೇನಾ ಮರಿ? ಇದೇನು ಹೇಳ್ತಿದ್ಯಾ?
ನಾ ಸಾಕರಿ ಒಂದ್ ಮರಿ ಇತ್ತು ಅಣ್ಣ, ಚೆನ್ನಾಗಿ ಮರಿ ಕುರಿ.
ಇದೇನು ಇದೇನು ಹೇಳ್ತಿದ್ಯಾ?
ಅಣ್ಣ ಎರಡಲ್ಲ ಅದ.
ಎರಡಲ್ಲ?
ಹ್ಞೂ, ಮೂವತ್ತೊಂದು ಹೇಳಿದ್ದಣ್ಣ.
ಮೂವತ್ತೊಂದು ಸಾವಿರ ಎರಡಲ್ಲು. ಮೂವತ್ತೊಂದು ಸಾವಿರ ಎರಡಲ್ಲು. ಇದು
ಅದಕ್ಕೆ ಅಣ್ಣ ಇಪ್ಪತ್ತೊಂದು ಹೇಳಿದೆ, ಸಾಕಂಬರಿ
ಇದೇ ಮರಿ ಕುರಿನಾ? ಎಷ್ಟು ಹೇಳ್ತಿದ್ಯಾ?
ಇಪ್ಪತ್ತೊಂದು ಅಣ್ಣ.
ಇಪ್ಪತ್ತೊಂದು. ಎಷ್ಟಕ್ಕೆ ಬಂದರೆ ಬಿಡ್ತೀಯಾ?
ಅಣ್ಣ ಹೆಚ್ಚು ಕಮ್ಮಿ ಒಂದು ಎರಡು ಮೂರು ಸಾವಿರ ಫೈನಲ್.
ಹೆಚ್ಚು ಕಮ್ಮಿ ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರಂತ ನೋಡಿ. ಮರಿ ಚೆನ್ನಾಗಿದೆ, ಗೆಡ್ಡೆ ಗಿಡ್ಡೆ ಒಳ್ಳೆ ಚೆನ್ನಾಗಿದೆ ಮರಿ. ಇದು ಜವಾರಿ. ಬೇ ಒಂದ್ಸತಿ ನಂಬರ್ ಹೇಳ್ಬಿಡು.
ಅಣ್ಣ ಎಂಬತ್ತೊಂದು ಜೀರೋ ಐದು ಇಪ್ಪತ್ತಾರು ನಲವತ್ತೈದು ಎಂಬತ್ತಣ್ಣ.
ಹಾಂ ಹಾಂ ಹ್ಞೂ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯಲ್ಲ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಮಂದಿ ಯಾವ್ರಿ ಇಬ್ಲಾರ್ ಮೂವರ್ ಆದ್ರಿ. ಅವನು ಯೂಟ್ಯೂಬ್, ನೀನು ಯೂಟ್ಯೂಬ್, ಅವ್ನ್ ಚಾನಲ್.
ಯಾರು ಏನು ಹೇಳ್ತೀರ ರೇಟ್?
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ. ಏ ನಾಲ್ಕಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ ಮೂವತ್ತೆರಡು ಸಾವಿರ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರ?
ನಾನು ಏನ್ ಹಿಡಿತಿ? ಎಷ್ಟಕ್ಕೆ ಬೇಕು?
ಎಷ್ಟು ಕೊಡ್ತೀಯ
ಮೂವತ್ತು ಸಾವಿರ ಕೊಡು ಲಾಸ್ಟ್.
ಅಣ್ಣ?
ಇವತ್ ಬಂದಿ ಶ್ರಾವಣದಾಗ.
ಜೋಡಿ ಏನು ಹೇಳ್ತಿದ್ರ?
ಜೋಡಿ ನಲ್ವತ್ತೈದು.
ನಲವತ್ತೈದು ಸಾವಿರ ಜೋಡಿ, ನಲವತ್ತೈದು ಸಾವಿರ. ಮರಿ ಕುರಿನ ಅಣ್ಣ?
ಒಂದ್ ಎರಡಲ್ಲ, ಒಂದ್ ಮರಿ ಕುರಿ.
ಒಂದು ಎರಡಲ್ಲೂ ಒಂದು ಮರಿ ಕುರಿ.
ಭರ್ಜರಿ ಬರ್ಬೇಕು ಮಾತ್ರ ನಾನು.
ಹಾಂ ಹಾಂ. ಏನು ಹೇಳ್ತಿದ್ಯಾ ಅಪ್ಪಾಜಿ? ಹದಿನಾಲ್ಕೂವರೆ ಒಂದೊಂದು, ಹದಿನಾಲ್ಕೂವರೆ ಒಂದೊಂದು ಹೇಳ್ತಾ ಇದಾರೆ ನೋಡಿ.
ಅಂದ್ರೆ ನಾವು ಒಂದ್ರಾಗೂ ಬಂದೇ ಇಲ್ಲ.
ಏಳೆ ಮರಿ ಚೆನ್ನಾಗಿದ್ದಾವೆ.
ಬಿಸ್ನೆಸ್ ಮಾಡ್ರಿ.
ಮೂವತ್ತೆರಡು ಸಾವಿರ ಹೇಳ್ತಿದ್ಯಾ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀಯಾ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು. ನಂಬರ್ ಹೇಳ್ಬಿಡು ಒಂದ್ಸತಿ.
ನಂದ double nine seven two one four four zero seven five.
ಹ್ಞೂ, ಬೇಕಾದರೆ ಮಾತ್ರ ಫೋನ್ ಮಾಡಿ. ಎನಿ ಟೈಮ್ ಮಾಲ್ ಇರ್ತವೆ ಇವ್ರ ಹತ್ರ. ಮರಿ ಚೆನ್ನಾಗಿದಾವೆ ನೋಡಿ. ಇಪ್ಪತ್ತೊಂಬತ್ತಕ್ಕೆ ಬಂದರೆ ಫೈನಲ್ ಬಿಡ್ತೀಯಾ?
ಹ್ಞೂ.
ಹ್ಞೂ, ಜೋಡಿ
ನಮ್ದಲ್ಲ, ಬೇರೆ.
ಹದಿನಾಲ್ಕು ಸಾವಿರಕ್ಕೆ ಆಯ್ತು ನೋಡಿ ಮರಿ, ಹದಿನಾಲ್ಕು ಸಾವಿರ. ರಜಣ್ಣ ರಜಣ್ಣ ಹೆಂಗೊಂದು ಹೇಳ್ತಿದ್ದೀರಾ ರೈಟ್? ಹೆಂಗೊಂದು ಹೇಳ್ತಿದ್ದೀರಾ? ಹನ್ನೆರಡುವರೆ.
ಇವು ಹದಿನಾಲ್ಕು ಸಾವಿರ ಹೇಳ್ತೇನೆ ವ್ಯಾಪಾರ.
ಹದಿನಾರು ಸಾವಿರ ವ್ಯಾಪಾರ. ಕೊಡೋದು?
ಕೊಡೋದು ಹೆಚ್ಚು ಕಮ್ಮಿ ಕೊಡ್ತೀನಿ. ಹದಿಮೂರುವರೆ, ಹದಿಮೂರು, ಹದಿನಾಲ್ಕು.
ಹ್ಞೂ, ಹನ್ನೆರಡುವರೆ ಹದಿಮೂರು ಸಾವಿರ ಬಂದರೆ ಬಿಡ್ತಾರಂತೆ. ಮರಿ ಚೆನ್ನಾಗಿದ್ದಾವೆ. ರಾಜಣ್ಣನು ಮೂವತ್ತೈದು ಸಾವಿರ ಜೋಡಿ ಆಯ್ತು. ಅದು ನೋಡಿ ಮೂವತ್ತೈದು ಸಾವಿರಕ್ಕೆ.
ಆಯ್ತಲ್ಲ ನಮ್ಮ ಬೈಯರು
ಹದಿನೆಂಟು ಸಾವಿರ ಹೇಳ್ತಾರೆ ನೋಡಿ, ಹದಿನೆಂಟು ಸಾವಿರ, ಹದಿನೆಂಟು. ಮರಿ ಕುರಿ ಇದೆ ಜೋಡಿ ಇದು. ಇಲ್ಲ ಜೋಡಿ ಏನು ಹೇಳ್ತಿದ್ಯಾ?
ನೂರ ಐವತ್ತೆರಡು ಹೇಳಕ್.
ಐವತ್ತೆರಡು ಸಾವಿರ ಜೋಡಿ. ಮರಿ ಕುರಿನಾ?
ಹಾ, ಮರಿ ಕುರಿ.
ಐವತ್ತೆರಡು ಸಾವಿರ. ಏನು ಹೇಳ್ತಿದ್ಯಾ ರೇಟು?
ಇಪ್ಪತ್ತಾರೂವರೆ ಹೇಳಕ್.
ಇಪ್ಪತ್ತಾರೂವರೆ. ಇದು ಮರಿ ಕುರಿನಾ?
ಇದು ಮರಿ.
ಮರಿ ಕುರಿ ಇಪ್ಪತ್ತಾರೂವರೆ. ಇದು ಇದು ಮರಿ ಕುರಿನೇ. ಏನು ಹೇಳ್ತೀಯ ಇದು?
ಇಪ್ಪತ್ಮೂರುವರೆ ಹೇಳಕ್.
ಇಪ್ಪತ್ತ್ಮೂರುವರೆ ಮರಿ ಕುರಿ. ಕಡ್ಲ ಬೋಡ ಬೋಡ ಏನು ಹೇಳ್ತೀಯ ಬೋಡ?
ಇಪ್ಪತ್ತಾರೂವರೆ ಹೇಳಕ್.
ಇಪ್ಪತ್ತಾರೂವರೆ. ಎರಡಲ್ಲ ಎರಡಲ್ಲ ಇಪ್ಪತ್ತಾರೂವರೆ ಹೇಳ್ತಾರೆ ನೋಡಿ. ಇದು
ಇಪ್ಪತ್ತಾರು ಹೇಳಕ್.
ಇಪ್ಪತ್ತಾರು ಇಪ್ಪತ್ತಾರು ಸಾವಿರ ಮರಿ ಕುರಿ.
ಮೂರು ತಿಂಗಳು ಅಲ್ಲ ಅವರಿ.
ಹಾಂ, ಮೂರು ತಿಂಗಳ ಎಲ್ಲ ಹೋಗ್ತವೆ.
ಇನ್ನು ಮೂರು ತಿಂಗಳು ಅದಾವ.
ಏನು ಫೈನಲ್ ಹೆಚ್ಚು ಕಮ್ಮಿ ಬಿಡ್ತೀಯ? ಹ್ಞೂ, ನಂಬರ್ ಒಂದ್ಸತಿ ಹೇಳ್ಬಿಡು.
ಎಪ್ಪತ್ತೆರಡು ಐವತ್ತೊಂಬತ್ತು ಡಬಲ್ ಎಂಟು ಎಪ್ಪತ್ತೊಂದು ಎಪ್ಪತ್ತ್ಮೂರು ಮೂರು.
ಎಪ್ಪತ್ತೆರಡು ಐವತ್ತೊಂಬತ್ತು ಡಬಲ್ ಎಂಟು ಎಪ್ಪತ್ತೊಂದು ಎಪ್ಪತ್ತ ಮೂರು. ಇದು ನಿಮ್ಮದೇನಾ?
ಅಲ್ಲ ಅಲ್ಲ ಅಲ್ಲ.
ಹ್ಞೂ ಹ್ಞೂ ಹಾಂ, ಏನು ಹೇಳ್ತೀರ ರೇಟು? ಇಪ್ಪತ್ತೆಂಟು ಸಾವಿರ. ಎರಡಲ್ಲ ನಾಲ್ಕಲ್ಲ ಇಪ್ಪತ್ತೆಂಟು ಸಾವಿರ. ಹಾಂ, ಇದೇನು ಹೇಳ್ತೀರಾ? ಹಾಂ, ಮೂವತ್ತ ಮೂವತ್ತ್ನಾಲ್ಕು ಸಾವಿರ. ಇದು ಎರಡಲ್ಲ?
ಹಾಂ, ಇದು ಎರಡು.
ಇದೇನು ಹೇಳ್ತೀರಾ? ಇಪ್ಪತ್ತೈದು ಸಾವಿರ. ಅದು ಎರಡಲ್ಲೇ. ಅದು ನಿಮ್ಮದೇನಾ?
ಹಾಂ,
ಇದೇನು ಹೇಳ್ತೀರಾ? ಮೂವತ್ತು ಮೂವತ್ತು ಸಾವಿರ. ಏನಣ್ಣ ಮಾರ್ಕೆಟ್ ತಂಡ ಶ್ರಾವಣ ಹೆಂಗೈತಿ? ಹೆಂಗೈತಿ ಸಾವ್ಕಾರ? ಭಾರಿ ಚೆನ್ನಾಗೈತಲ್ಲ. ವ್ಯಾಪಾರ ವ್ಯಾಪಾರ ಹೆಂಗೈತಿ? ಅಷ್ಟಕ್ಕಷ್ಟೇ.
ಜನ ಇಲ್ಲ.
ಹ್ಞೂ ಹ್ಞೂ
ನಾಟಕ ನಡೀತದೆ, ನಡೆಯಲ್ಲ ಅಂತಲ್ಲ.
ಹ್ಞೂ ಹ್ಞೂ ಅಪ್ಪ ಏನು ಹೇಳ್ತಿದ್ಯಾ? ಮೂವತ್ತ ಎರಡಲ್ಲ ಮರಿಕುರಿನಾ? ಮೂವತ್ತ್ನಾಲ್ಕು ಸಾವಿರ.
ಗಂಧರೆ.
ಸೈಜ್ ಇದೆ ನೋಡಿ. ಇದೇನು ಹೇಳ್ರಿ ಕಡ್ಲ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ. ಎರಡಲ್ಲ ನಾಲ್ಕಲ್ಲ ಮೂವತ್ತ ಎರಡು. ಇದೇನು ಹೇಳ್ತೀಯ?
ಮೂವತ್ತ್ನಾಲ್ಕು.
ಮೂವತ್ತ್ನಾಲ್ಕು ಸಾವಿರ. ಅದು ಎರಡಲ್ಲ?
ಎರಡಲ್ಲ.
ಅದು
ಮೂವತ್ತೆರಡು.
ಮೂವತ್ತೆರಡು ಸಾವಿರ, ಮೂವತ್ತೆರಡು ಸಾವಿರ ಎರಡಲ್ಲು. ಬಿಳೇದೇನು ಹೇಳ್ತಿದೆ? ಬಿಳೇದು
ಇಪ್ಪತ್ತೆಂಟುವರೆ.
ಇಪ್ಪತ್ತೆಂಟೂವರೆ, ಅದು ಎರಡಲ್ಲು. ನೋಡಿ, ನಂಬರ್ ಹೇಳು ಅನ್ಸುತ್ತೆ.
ಎಂಬತ್ತೆರಡು ಹದಿನೇಳು ಎಪ್ಪತ್ತಾರು ಐವತ್ತೆಂಟು ಜೀರೋ ಐದು.
ಇನ್ನೊಂದ್ಸರಿ ಜೋರಾಗಿ ಹೇಳು.
ಎಂಬತ್ತೆರಡು ಹದಿನೇಳು ಎಪ್ಪತ್ತಾರು ಐವತ್ತೆಂಟು ಜೀರೋ ಐದು.
ಯಾರು ರಾಣೆಬೆನ್ನೂರಲ್ಲ?
ಹಾಂ ಅಣ್ಣ.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯ?
ಹಾಂ, ಬಂದ್ರೆ ಸಿಗೋಣ.
ಬೇಕಿದ್ರೆ ಫೋನ್ ಮಾಡ್ಕೊಳ್ಳಿ, ಮರಿ ಎನಿ ಟೈಮ್ ಇರ್ತಾವಲ್ಲ, ಹೆಚ್ಚು ಕಮ್ಮಿ ಕೊಡ್ತೀಯ?
ಹಾಂ, ಫೋನ್ ಮಾಡಿ. ಎನಿ ಟೈಮ್. ಮರಿ ಕುರಿ ಎರಡಲ್ಲು ಆಟೋದು ಇದ್ದೇ ಇರ್ತದೆ.
ಹ್ಞೂ ಹ್ಞೂ ಆಟೋ ಇರ್ತಾವ?
ಹಾಂ.
ಹ್ಞೂ, ಆಟೋ ಬೇಕಾದರೆ ಫೋನ್ ಮಾಡಿರಿ, ಹೆಚ್ಚು ಕಮ್ಮಿ ಕೊಡ್ತಾವೆ ನೋಡಿ. ಮಾರ್ಕೆಟ್ಗಳಲ್ಲಿ ಮರಿನೇ ಇಲ್ಲ ಜಾಸ್ತಿ.